ಕೊಳ್ತೂರು ಗ್ರಾಮಗಳ ಜನಸಾಮಾನ್ಯರ ಅಭಿವೃದ್ಧಿಯ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಸಭಾಂಗಣದಲ್ಲಿ ಈ ದಿನ ಸಾಮಾನ್ಯ ಸಭೆ ಹಮ್ಮಿಕೊಂಡಿದ್ದು, ಗೌರವಾನ್ವಿತರು ಪಂಚಾಯಿತಿ ಅಧ್ಯಕ್ಷರು ನಾಗಮಣಿ ಎಲ್ವಿ ವೆಂಕಟರಾಜ್ರವರು ನೇತೃತ್ವದಲ್ಲಿ ಉಪಾಧ್ಯಕ್ಷರು ಶೋಭಾ ಮೇಡನ್, ಗೌರವಾನ್ವಿತ ಜನರ ಪರ ಅಭಿವೃದ್ಧಿಯ ಕೆಲಸಗಳ ಚುನಾಯಿತ ಸದಸ್ಯರುಗಳು ಹಾಗೂ ಸಕ್ರಿಯ ಜನರ ಪರ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮೆಹರ್ ತಾಜ್ ಮೇಡನ್, ಸಿಬ್ಬಂದಿ ವರ್ಗದವರು Anand Kumar, C R bill collector Shivakumar pump operator, Mamata madam computer operator, ಎಲ್ಲ ಜಲಗಾರರು ಉಪಸ್ಥಿತರಿದ್ದು, ಈ ದಿನ ಸಾಮಾನ್ಯ ಸಭೆಯಲ್ಲಿ ಜನಸಾಮಾನ್ಯರ ಅಭಿವೃದ್ಧಿಯ ಕೆಲಸಗಳ ಬಗ್ಗೆ ಚರ್ಚಿಸುವ ವಿಷಯಗಳು, ಇಂದಿನ ಸಭೆಯ ನಡವಳಿ ರೆಕಾರ್ಡ್ ಮಾಡುವುದು, ಎಲ್ಲ ಗ್ರಾಮಗಳ ಕುಡಿಯುವ ನೀರಿನ ಬಗ್ಗೆ ಚರ್ಚೆ, ಬೀದಿ ದೀಪಗಳ ನಿರ್ವಹಣೆ ಬಗ್ಗೆ ಚರ್ಚೆ, ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳ ಸ್ವಚ್ಛತಾ ಬಗ್ಗೆ ಚರ್ಚೆ, ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಎನ್ಜಿಎನ್ಆರ್ ಇಜಿಯ ಯೋಜನೆ ಕಾಮಗಾರಿಗಳ ಪ್ರಾರಂಭ ಮಾಡುವ ಬಗ್ಗೆ ಚರ್ಚೆ, ಗ್ರಾಮದಲ್ಲಿ ಖಾಸಗಿ ಕೊಳವೆ ಬಾವಿಯಿಂದ ಕುಡಿಯುವ ನೀರಿನ ಪಡೆಯುತ್ತಿದ್ದ ಬಿಲ್ ಪಾವತಿಸಿರುವ ಬಗ್ಗೆ ಚರ್ಚೆ, ಕೆರೆಗಳ ಸರ್ವೆ ಮಾಡುತ್ತಿರುವ ಬಗ್ಗೆ ಚರ್ಚೆ, ಪಂಚಾಯಿತಿ ವ್ಯಾಪ್ತಿಯ ಹಕ್ಕುಪತ್ರಗಳ ವಿತರಣೆ ಮಾಡುತ್ತಿರುವ ಬಗ್ಗೆ ಚರ್ಚೆ, ಜಲಗಾರರ ಶ್ರೀನಿವಾಸ ನಿವೃತ್ತಿ ಹೊಂದಿರುವ ಬಗ್ಗೆ ಚರ್ಚೆ, ಪಿಎಂಎವೈ ಯೋಜನೆಯ ಮನೆಗಳ ಸರ್ವೆ ಮಾಡುತ್ತಿರುವ ಬಗ್ಗೆ ಚರ್ಚೆ, ವಸತಿ ಯೋಜನೆಯಲ್ಲಿ ಪೂರ್ಣಗೊಳಿಸಿ ಮನೆಗಳಿಗೆ ನೋಟಿಸ್ ನೀಡುವ ಬಗ್ಗೆ ಚರ್ಚೆ, ಹದಿನೈದನೇ ಹಣಕಾಸು ಯೋಜನೆ ಖರ್ಚು ವೆಚ್ಚದ ಬಗ್ಗೆ ಚರ್ಚೆ, ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಹದಿನೈದನೇ ಹಣಕಾಸು ಯೋಜನೆ ಕ್ರಿಯಾ ಯೋಜನೆ ತಯಾರಿಸುವ ಬಗ್ಗೆ ಚರ್ಚೆ, ಐಪಿಎಪಿ ಯೋಜನೆಯ ಬಗ್ಗೆ ಚರ್ಚೆ, ಹೀಗೆ ಹಲವಾರು ವಿಚಾರಗಳು ಸಾಮಾನ್ಯ ಸಭೆಯಲ್ಲಿ ಚರ್ಚಿಸಿದರು. ಈ ಸಂದರ್ಭದಲ್ಲಿ ಪಿಡಿಒ ಮೆಹರ್ ತಾಜ್ ಮೇಡನ್ ಅವರು ಮಾತನಾಡಿ, ಈ ದಿನ ಸಾಮಾನ್ಯ ಸಭೆಯಲ್ಲಿ ಗೌರವಾನ್ವಿತ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಉಪಸ್ಥಿತರಿದ್ದು ಎಲ್ಲಾ ಗ್ರಾಮಗಳ ಅಭಿವೃದ್ಧಿ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿದರು. ಈ ಸಮಯದಲ್ಲಿ ಗೌರವಾನ್ವಿತ ಸದಸ್ಯರು ನಾರಾಯಣಗೌಡರವರು ಮಾತನಾಡಿ, ಸಾಮಾನ್ಯ ಸಭೆಯಲ್ಲಿ ಹೊಸ ಪಂಚಾಯಿತಿ ಅಭಿವೃದ್ಧಿ ಬಗ್ಗೆ ಚರ್ಚೆ, ಅಂಗನವಾಡಿ ಕೇಂದ್ರ ಕಟ್ಟಡದ ಬಗ್ಗೆ ಚರ್ಚೆ, ಎಲ್ಲ ಸದಸ್ಯರ ವಿಶ್ವಾಸ ಪಡೆದು ಸಹಕರಿಸುತ್ತೇವೆ. ಈ ಸಂದರ್ಭದಲ್ಲಿ ಗೌರವಾನ್ವಿತ ಸದಸ್ಯರು ಉಪಕುಂಟೆ ವೆಂಕಟೇಶ್ರವರು ಮಾತನಾಡಿ, ಸುಮಾರು ವರ್ಷಗಳ ಅಧ್ಯಕ್ಷರು, ಪಿಡಿಒ ಸದಸ್ಯರು ಎಲ್ಲರ ಸಹಕಾರ ಒಮ್ಮತದಿಂದ ಅಭಿವೃದ್ಧಿಗೆ ಸಹಕರಿಸುತ್ತೇವೆ. ಈ ಸಮಯದಲ್ಲಿ ಗೌರವಾನ್ವಿತ ಸದಸ್ಯರು ಕೆಎನ್ ಅನಂತರೆಡ್ಡಿರವರು ಮಾತನಾಡಿ, ಸಾಮಾನ್ಯ ಸಭೆಯಲ್ಲಿ ಸ್ವಚ್ಛದ ಬಗ್ಗೆ ಮೊದಲ ಆದ್ಯತೆ, ವಿವಿಧ ರೀತಿಯ ಕಾಮಗಾರಿಗಳ ಬಗ್ಗೆ ಚರ್ಚೆ ಯಶಸ್ಸು. ಈ ಸಾಮಾನ್ಯ ಸಭೆಗೆ ಬಂದಿರುವ ಎಲ್ಲರಿಗೂ ಗೌರವಾನ್ವಿತ ಅಧ್ಯಕ್ಷರು ನಾಗಮಣಿ ವೆಂಕಟರಾಜುರವರು ಹೃತ್ಪೂರ್ವಕ ಕೃತಜ್ಞತೆಗಳು ವ್ಯಕ್ತಪಡಿಸಿದರು.
ಪಂಚಾಯತಿ ನಿರ್ವಹಣೆ ಮಾಡೋದಕ್ಕೆ ನಮ್ಮ ಎಲ್ಲಾ ಮೆಂಬರ್ಸ್ ಒಪ್ಪಿಗೆ ನೀಡಿದ್ದಾರೆ. ಆದಷ್ಟು ಬೇಗ ಈ ನಾಳೆ ತಿಂಗಳಲ್ಲಿ ಒಂದು ಹೊಸ ಕಟ್ಟಡವನ್ನು ನಿರ್ಮಾಣ ಮಾಡಲು ನಮ್ಮ ಸದಸ್ಯರೆಲ್ಲರೂ ಒಪ್ ಒಪ್ ತೀರ್ಮಾನ ಕೊಟ್ಟಿದ್ದಾರೆ.
ನೆಕ್ಸ್ಟ್ ಅಧ್ಯಕ್ಷರ ಅಪ್ಪಣೆಯ ಮೇರೆಗೆ ಇತರೆ ವಿಷಯಗಳನ್ನು ಚರ್ಚೆ ಮಾಡಲಾಗುತ್ತದೆ.
ನಮಸ್ಕಾರ, ನಾನು ಉಪ್ಕೊಂಡು ವೆಂಕಟೇಶ್ ಒಂದು ಸದಸ್ಯರು, ಕೊಳ್ತೂರು ಪಂಚಾಯತಿ. ನಾವು ಈಗ ಐದು ವರ್ಷದಿಂದ ಒಂದು ತಾ ಅಣ್ತಮ್ಮಂದಂಗೆ ತಾಯಿ ಮಕ್ಕಳಂಗೆ ನಡ್ಕೊಂಡು ಬರ್ತಾರೆ. ಪಂಚಾಯತಿಯಲ್ಲಿ ಎಲ್ಲ ಮೀಟಿಂಗ್ ಅಟೆಂಡ್ ಮಾಡ್ತಾ ಇದ್ದಾರೆ. ನಮ್ಮ ಸದಸ್ಯರೆಲ್ಲ ಒಂದೇ ಅಣ್ತಮ್ಮನ ಭಾವನೆಯಲ್ಲಿ ನಮ್ಮ ಪಂಚಾಯತಿಯಲ್ಲಿ ಕರೆಕ್ಟಾಗಿ ಟೈಮ್ ಟೈಮ್ ಬಂದು ಮೀಟಿಂಗ್ ಮಾಡಿ ಎಲ್ಲ ಹಳ್ಳಿಗಳಿಗೂ ಕರೆಂಟು, ಲೈಟ್ಗಳು, ನೀರು ಕುಡಿಯೋದಕ್ಕೆ, ಗ್ರಾಮ ನೈರ್ಮಲ್ಯ ಇದಕ್ಕೆಲ್ಲ, ಮತ್ತೊಂದು ಬೋರ್ವೆಲ್ಗಳಿಗೆ ಇದಕ್ಕೆಲ್ಲ ಅನುಕೂಲವಾಗಿ ಎಲ್ಲ ಸದಸ್ಯರೆಲ್ಲ ಒಮ್ಮತದಿಂದ ಒಪ್ಕೊಂಡು ನಮ್ಮ ಪಿ ಡಿ ಒ ಅಧಿಕಾರಿಯವರು, ನಮ್ಮ ಅಧ್ಯಕ್ಷರು, ಸದಸ್ಯರು ಎಲ್ಲ ಸೇರಿ ಎಲ್ಲ ಒಮ್ಮತದಿಂದ ಎಲ್ಲ ಹಳ್ಳಿಗಳಿಗೂ ಸರ್ವಾನುಮತದಿಂದ ಜೋಪಾನವಾಗಿ ನೋಡ್ಕೊಳ್ತಾ ಇದ್ದೀವಿ. ಮುಂದೆ ಆಗುವ ಈಗ ಐಮಾಕ್ಸ್ ಲೈಟ್ಗಳು ಅಂತ ಇದ್ದಾರೆ, ಬೇರೆ ಲೈಟ್ಗಳು ಅಂತ ಇದ್ದಾರೆ. ಅದಕ್ಕೂ ಮೊನ್ನೆ ಒಂದು ತಿಂಗಳ ಬಿಟ್ಟು ಅದಕ್ಕೆ ಒಳ್ಳೆ ಲೈಟ್ಗಳು ಹಾಕೋದಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಪ್ರತಿಯೊಂದು ಹಳ್ಳಿಗೂ. ಎಲ್ಲರಿಗೂ, ನಮ್ಮ ಅಧ್ಯಕ್ಷರಿಗೂ, ನಮ್ಮ ಪಿ ಡಿ ಒ ಅಧಿಕಾರಿಗಳಿಗೂ, ನಮ್ಮ ಬಿಲ್ ಕಲೆಕ್ಟ್ರು, ಎಲ್ಲ ಸದಸ್ಯರಿಗೂ ನಮ್ಮಿಂದ, ನಮ್ಮ ಸದಸ್ಯರಿಂದ ಎಲ್ಲರಿಂದ ಕೃತಜ್ಞತೆಗಳು ಸಲ್ಲಿಸ್ತಾ ಇದ್ದೀವಿ.
ಕೊಳ್ತೂರು ಪಂಚಾಯಿತಿ, ಕೊಳ್ತೂರು ಗ್ರಾಮ ಸದಸ್ಯ ಬಿ ಎನ್ ನಾರಾಯಣಗೌಡ ಅಂತ ತಾವು. ಇಲ್ಲಿ ನಮ್ಮ ಸರ್ಕಾರದಿಂದ ನಮ್ಮ ಪಂಚಾಯಿತಿ ಕಟ್ಟಡಕ್ಕೆ ಎಂಟು ಲಕ್ಷ ಹಣ ಬಿಡುಗಡೆ ಆಗಿದೆ. ಹಾಗೂ ಅಂಗನ ಕ ಅಂಗನವಾಡಿ ಬಿಲ್ಡಿಂಗ್ಗೆ ಐದು ಲಕ್ಷ ರೂಪಾಯಿ ಬಿಡುಗಡೆ ಆಗಿದೆ. ಅದು ನಿರ್ಮಿತ ಕೇಂದ್ರವರು ಅವ್ರಿಗೆ ಒಪ್ಪಿಸಿ, ಇದನ್ನು ಕೂಡ ನಾವು ಎಲ್ಲ ಸರ್ವೋನ್ನತ ಸದಸ್ಯರಿಂದ ನಾವು ಒಪ್ಪಿಗೆ ಪಡೆದು ಗುತ್ತಿಗೆದಾರರಿಗೆ ಒಂದು ಸ್ಥಳ ನಿಗದಿಪಡಿಸಿ ಮುಂದಿನ ತಿಂಗಳಲ್ಲಿ ನಾವು ಒಳ್ಳೆ ಬಿಲ್ಡಿಂಗ್ ಆಗುವಂಗೆ ಒಂದು ಎನ್ ಆರ್ ಜಿ ಹಾಗೂ ಬೇರೆ ಇತರೆ ಇಲಾಖೆಯ ಹಣವನ್ನು ಬಳಸಿಕೊಂಡು ನಮ್ಮ ಗ್ರಾಮ ಪಂಚಾಯಿತಿ ಉನ್ನತ ಕಟ್ಟಡವನ್ನಾಗಿ ಬಯಸಬೇಕಂತೇಳಿ ನಮ್ಮೆಲ್ಲ ಸದಸ್ಯರು ಒಪ್ಪಿಗೆ ಕೊಟ್ಟಿದ್ದಾರೆ. ಅದರಂತೆ ನಾವು ನಾಳೆ ತಿಂಗಳಲ್ಲಿ ಒಳ್ಳೆ ಗುತ್ತಿಗೆದಾರರನ್ನು ಹಿಡಿದು ಆ ಪಂಚಾಯಿತಿ ಕಟ್ಟಡಕ್ಕೆ ಖಂಡಿತ ನಾವು ಅದಕ್ಕೆಲ್ಲರೂ ಒತ್ತು ಕೊಡ್ತೀವಿ.
ಅಂಶಗಳನ್ನು ಹಾಕೊಂಡು ಒಂದೊಂದೇ. ಒಂದನೇ ಅಂಶ, ಹಿಂದಿನ ಸಭೆ ನಡವಳಿ ಓದಿ ರೆಕಾರ್ಡ್ ಮಾಡುವುದು. ಎರಡನೇದು, ಎಲ್ಲಾ ಗ್ರಾಮಗಳ ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಮೂರನೇದು, ಬೀದಿ ದೀಪಗಳ ನಿರ್ವಹಣೆ ಬಗ್ಗೆ. ನಾಲ್ಕನೇದು, ಗ್ರಾಮಗಳ ಸ್ವಚ್ಛತೆ ಬಗ್ಗೆ. ಐದನೇದು, ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನರೇಗಾ ಯೋಜನೆ, ನರೇಗಾ ಕಾಮಗಾರಿಗಳನ್ನು ಪ್ರಾರಂಭ ಮಾಡ್ತಾ ಇರೋದ್ರ ಬಗ್ಗೆ, ಮತ್ತೆ ಆನ್ಗೋಯಿಂಗ್ ಇರೋ ಕೆಲಸದ ಬಗ್ಗೆ. ಆರನೇ ಪಾಯಿಂಟು, ಕೊಳ್ತೂರು ಗ್ರಾಮದಲ್ಲಿ ಖಾಸಗಿ ಖಾಸಗಿ ಕೊಳವೆಯಿಂದ ಕುಡಿಯುವ ನೀರಿನ ಸಮಸ್ಯೆ ಇತ್ತು. ಆ ಕೊಳವೆ ಬಾವಿಯಿಂದ ತಗೊಳ್ತಾ ಇದ್ವಿ ನೀರು, ಅದಕ್ಕೆ ಪೇಮೆಂಟ್ ಮಾಡಿರೋ ವಿಚಾರ ಬಗ್ಗೆ. ಮತ್ತೆ ಕೊಳ್ತೂರು ಗ್ರಾಮ ಪಂಚಾಯಿತಿಯ ಹದಿಮೂರು ವಿಲೆ ಗ್ರಾಮಗಳಲ್ಲಿ ಕ- ಸರ್ಕಾರಿ ಕೆರೆ, ಕುಂಟೆ, ರಾಜಕಾಲುವೆ ಇವೆಲ್ಲ ಸರ್ವೆ ಮಾಡಿ ಗ್ರಾಮ ಪಂಚಾಯಿತಿಯಿಂದ ನರೇಗಾದ್ರಲ್ಲಿ ಪ್ಲಾನಲ್ಲಿ ಹಾಕೊಂಡು ಟ್ರಂಚ್ ಮಾಡಿ ಬೋರ್ಡ್ ಹಾಕ್ತಾ ಇರುವ ಬಗ್ಗೆ ಎಲ್ಲ ಮೆಂಬರ್ಸ್.
ಹನ್ನೊಂದು ಗಂಟೆಗೆ ಸರಿಯಾಗಿ ಕೊಳ್ತೂರು ಗ್ರಾಮ ಪಂಚಾಯತಿ ಕಾರ್ಯಾಲಯದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ಶ್ರೀಮತಿ ನಾಗಮಣಿ ಎಲ್ ರವರ ಘನ ಅಧ್ಯಕ್ಷತೆಯಲ್ಲಿ ನಾವು ಸಾಮಾನ್ಯ ಸಭೆಯನ್ನು ಹಮ್ಮಿಕೊಂಡಿರುತ್ತೇವೆ. ಇದನ್ನು ಮೇಡಮ್ನವರು ನಡೆಸ್ಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದಂತಹ ಮೆಹರ್ತಾಜ್ ಮೇಡಮ್ ಅವರು ಬಂದಿದ್ದಾರೆ, ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾರೆ. ಅವ್ರಿಗೂ ನಮ್ಮ ಪಂಚಾಯತಿ ಪರವಾಗಿ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದಂತಹ ಶೋಭಮ್ನವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರೆಲ್ಲರೂ ಬಂದಿದ್ದಾರೆ, ಅವ್ರಿಗೂ ಕೂಡ ನಮ್ಮ ಗ್ರಾಮ ಪಂಚಾಯತಿ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಮೇಡಮ್ ನಡೆಸ್ಕೊಡಿ ಮೇಡಮ್.
ಸರ್ ನಮಸ್ಕಾರ. ಕೊಳ್ತೂರು ಗ್ರಾಮ ಪಂಚಾಯತಿ ಕತ್ಬೀಸ್ ಗ್ರಾಮ ಸದಸ್ಯರು ಕೆ ಎಂ ಅನಂತರೆಡ್ಡಿ ಅಂತ. ಈ ದಿನ ಜನರಲ್ ಬಾಡಿ ಮೀಟಿಂಗ್ ಮೀಟಿಂಗಲ್ಲಿ ನಾವೆಲ್ಲ ಒಟ್ಟು ಸದಸ್ಯರೆಲ್ಲ ಮಾತಾಡಿ ನಮ್ಮೂರಿನ ಎರಡು ಚರಂಡಿ ನರೇಗಾ ಚರಂಡಿಗಳ ವ್ಯವಸ್ಥೆ ಇದೆ. ಆ ಚರಂಡಿ ವ್ಯವಸ್ಥೆ P D O Mayor Taj madam ಅವರ ಗಮನ ಗಮನಕ್ಕೆ ತಂದಿರುತ್ತವೆ. ಆ ಎರಡು ಪ್ಲಸ್ ಫಿಫ್ಟೀನ್ ಫೈನಾನ್ಸ್ದು ಒಂದು ಅರ್ಧ ಮುಗಿದಿದೆ. ಎಲ್ಲ ಊರುಗಳಲ್ಲಿ ಇನ್ನು ಅರ್ಧ ಅಮೌಂಟ್ ಬರಬೇಕು. ಇದರ ಬಗ್ಗೆ ಎಲ್ಲ ಚರ್ಚೆ ಮಾಡಿ ಮೇಡಮ್ ಅವರಿಗೆ ಹೇಳಿರ್ತೇವೆ.
ಈ ದಿನ ಕೊಳ್ತೂರು ಗ್ರಾಮ ಪಂಚಾಯತಿಯಲ್ಲಿ ಹತ್ತೊಂಬತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಗುರುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಾಮಾನ್ಯ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ. ಸಾಮಾನ್ಯ ಸಭೆಗೆ ಏಳು ದಿನ ಮುಂಚಿತವಾಗಿ ಆನ್ಲೈನ್ ಅಲ್ಲಿ ಮೀಟಿಂಗ್ ಕಂಡಕ್ಟ್ ಮಾಡಿ ಎಲ್ಲಾ ನಮ್ಮ ಮೆಂಬರ್ಸ್ಗೂ ಸಮೇತ ನೋಟಿಸ್ ಜಾರಿ ಮಾಡಿ ಮೀಟಿಂಗ್ ಅನ್ನು ಜಾರಿ ಮಾಡಲಾಗಿತ್ತು. ಎಲ್ಲಾ ಕೋರಂ ಪ್ರಕಾರ ಎಲ್ಲಾ ಮೆಂಬರ್ಸು ಹಾಜರಾಗಿ ಎಲ್ಲಾ ಸರ್ವಾನುಮತದಿಂದ ಎಲ್ಲಾ ಹದಿನೈದು ಜನ ಮೆಂಬರ್ಸ್ ಹಾಜರಾಗಿ ಮೀಟಿಂಗ್ ಸಾಮಾನ್ಯ ಸಭೆಯನ್ನು ಸುಸೂತ್ರವಾಗಿ ನಡೆಸಿಕೊಟ್ಟಿದ್ದಾರೆ. ನಮ್ಮೆಲ್ಲ ಆ ಸದಸ್ಯರಿಗೂ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಅದೇ ತರ ನಮ್ಮ ಕೊಳ್ತೂರು ಗ್ರಾಮ ಪಂಚಾಯತಿಯಲ್ಲಿ ಈ ದಿನ ಸಾಮಾನ್ಯ ಸಭೆಯಲ್ಲಿ ಚರ್ಚಿಸುವಂತ ಕೊಡ್ಸಿರೋದು ಒಳಗಡೆ ಏನ್ ಗಲೀಜಿಲ್ಲ, ಆಚೆ ಎಲ್ಲ ಲೈಬ್ರರಿ ಅಂತ ಬರ್ಕೊಡ್ತೀನಿ, ಎಲ್ಲ ನೀಟಾಗಿ ಬರ್ಸ್ಕೊಡ್ತೀನಿ.
ಮತ್ತೆ ಗ್ರಾಮಗಳ ಸ್ವಚ್ಛತೆಯ ಬಗ್ಗೆ ಹೇಳಬೇಕು. ಎಲ್ಲ ಗ್ರಾಮಗಳಲ್ಲಿಯೂ ಚರಂಡಿಗಳನ್ನು ಎತ್ತಿಸಿದ್ದಾರೆ, ಸ್ವಚ್ಛವಾಗಿದೆ.
ಹ್ಮ್ ಹ್ಮ್
ಬಿಲ್ ಮಾಡಬೇಕಷ್ಟೆ, ಬಿಲ್ ಪಾವತಿಸ್ಬೇಕು.
ಆಯ್ತು, ನೀವು ಬನ್ನಿ ನಾಳೆ ಮಾತಾಡೋಣ.
ಕೆಲವ್ರಿಗೆ ಆಗಿದೆ, ಕೆಲವ್ರಿಗೆ ಆಗಬೇಕು. ಅದನ್ನು ಅದನ್ನು ತಾವು ಅಲ್ಲಿ ಇದರಲ್ಲಿ.